ವೀಕ್ಷಕರೇ, ಚೈತ್ರಯಾನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಒಂದು ಚಂದದ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಮೂವರು ಋಷಿಗಳು ದ್ವಾರಕೆಯಲ್ಲಿನ ಶ್ರೀಕೃಷ್ಣನ ಆಸ್ಥಾನಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಕೃಷ್ಣ ವಿರಮಿಸುತ್ತಿರುತ್ತಾನೆ. ದ್ವಾರಪಾಲಕರಿಂದ ಕೃಷ್ಣನಿಗೆ ವಿಷಯ ತಿಳಿಯುತ್ತದೆ. ಸ್ವಲ್ಪ ಸಮಯದಲ್ಲೇ ಆಸ್ಥಾನಕ್ಕೆ ಬರುವೆ, ಅಲ್ಲಿಯ ತನಕ ಅವರಿಗೆ ಸಕಲ ಆದರೋಪಚಾರ ಮಾಡಿ ಸತ್ಕರಿಸಿ ಎನ್ನುತ್ತಾನೆ. ಆದರೆ ಅರಮನೆಯಲ್ಲಿದ್ದ ಕೃಷ್ಣನ ಬಂಧುಗಳು ಸ್ವಲ್ಪ ಕುಚೋದ್ಯದ ಸ್ವಭಾವದವರು. ಬಂದ ಋಷಿಗಳನ್ನು ಅವರು ಸರಿಯಾಗಿ ನಡೆಸಿಕೊಳ್ಳುವುದಿಲ್ಲ. ಋಷಿಗಳನ್ನು ಗೇಲಿ ಮಾಡಬೇಕೆಂದು ಯೋಚಿಸ್ತಾರೆ. ಅವರ ಗುಂಪಿನಲ್ಲಿ ಸಾಂಬನು ಇರ್ತಾನೆ. ಅವರು ಸಾಂಬನ ಹೊಟ್ಟೆಗೊಂದು ಮಡಕೆ ಕಟ್ತಾರೆ. ಅವನಿಗೊಂದು ಸೀರೆ ಉಡಿಸಿ ಋಷಿಗಳ ಬಳಿ ಕರೆತರುತ್ತಾರೆ. ಸ್ವಾಮಿ, ನೀವು ತ್ರಿಕಾಲಜ್ಞಾನಿಗಳು, ಎಲ್ಲವನ್ನೂ ಬಲ್ಲವರು. ನಮ್ಮ ಆಸ್ಥಾನದ ಈಕೆ ತುಂಬು ಗರ್ಭವತಿ, ಇವಳಿಗೆ ಯಾವ ಮಗು ಜನಿಸಬಹುದೆಂದು ಹೇಳಬಲ್ಲಿರಾ ಎಂದು ಕುಚೋದ್ಯದ ಮಾತನ್ನ ಆಡುತ್ತಾರೆ. ಋಷಿಗಳು ಅವಕ್ಕಾಗುತ್ತಾರೆ. ಅವರಿಗೆ ಇವರ ಕುಚೋದ್ಯ ಅರ್ಥವಾಗಿರುತ್ತದೆ. ಏನು ಹೇಳುವುದು ಎಂದು ತೋಚದೆ ಕ್ಷಣಕಾಲ ತಬ್ಬಿಬ್ಬಾಗುತ್ತಾರೆ. ಋಷಿಗಳ ಪರಿಸ್ಥಿತಿಯನ್ನು ಕಂಡ ಹೆಣ್ಣು ವೇಷದ ಸಾಂಬ ಗೊಳ್ಳನೆ ನಗ್ತಾನೆ. ಅವನೊಂದಿಗೆ ಇತರ ಸಹಚರರು ಅಣಕವಾಡುತ್ತಾರೆ. ಋಷಿಗಳಿಗೆ ಕೋಪ ಬರುತ್ತದೆ. ಹೇ ಸಾಂಬ, ನಮ್ಮನ್ನೇ ಅಣಕಿಸುವಷ್ಟು ಕೊಬ್ಬು ಬಂತ ನಿನಗೆ? ನೀನು ಒನಕೆಗೆ ಜನ್ಮ ಕೊಡುತ್ತೀಯಾ? ಆ ಒನಕೆಯಿಂದಲೇ ಇಡೀ ಯದುಕುಲ ನಿರ್ವಂಶವಾಗುತ್ತದೆ ಎಂದು ಶಪಿಸಿಬಿಡ್ತಾರೆ. ಅದೇ ಹೊತ್ತಿಗೆ ಶ್ರೀಕೃಷ್ಣ ಅಲ್ಲಿಗೆ ಬರ್ತಾನೆ. ಶಾಪದ ವಿಷಯ ತಿಳಿದು ಬೇಸರಗೊಳ್ಳುತ್ತಾನೆ. ಆದಾಗ್ಯೂ ಶ್ರೀಕೃಷ್ಣ ಆ ಋಷಿಗಳನ್ನ ಸತ್ಕರಿಸಿ ಅವರ ಆಶೀರ್ವಾದವನ್ನ ಬೇಡ್ತಾನೆ. ಏತನ್ಮಧ್ಯೆ ಋಷಿಗಳ ಶಾಪದಂತೆ ಸಾಂಬ ಒನಕೆಗೆ ಜನ್ಮ ಕೊಡ್ತಾನೆ. ಇಡೀ ಯದುಕುಲ ಕಂಗಾಲಾಗುತ್ತದೆ. ಆಗ ಸಾಂಬನಿಗೆ ಒನಕೆಯನ್ನ ಪುಡಿ ಮಾಡಿ ಸಮುದ್ರಕ್ಕೆ ಎಸೆಯುವಂತೆ ಸೂಚಿಸ್ತಾನೆ. ಅಂತೆಯೇ ಸಾಂಬ ಒನಕೆಯನ್ನ ಪುಡಿ ಮಾಡ್ತಾನೆ. ಆದರೆ ಅದರಲ್ಲೊಂದು ಚೂರು ತ್ರಿಕೋನಾಕಾರದಲ್ಲಿರುತ್ತದೆ. ಸಾಂಬನ ಕಣ್ಣಿಗದು ಬೀಳುವುದಿಲ್ಲ. ಅದನ್ನ ಸೇರಿಕೊಂಡು ಸಾಂಬ ಸಮುದ್ರಕ್ಕೆ ಎಸೆಯುತ್ತಾನೆ. ಇತ್ತ ಗದ್ಗರಿತಳಾದ ರುಕ್ಮಿಣಿ ತನ್ನ ತಂದೆ ಉಗ್ರಸೇನ ಮಹಾರಾಜನನ್ನ ಕುರಿತು, ಅಪ್ಪ, ನನ್ನ ಯಜಮಾನರಿಗೆ ಗಾಂಧಾರಿ ಕೊಟ್ಟ ಶಾಪವೀಗ ಫಲಪ್ರದವಾಗುವ ಕಾಲ ಬಂದೊದಗಿದೆ ಎನ್ನುತ್ತಾಳೆ. ಕಾಲ ಸರಿಯುತ್ತದೆ. ಶಾಂಬ ಮತ್ತವನ ಸಹಚರರು ಸಮುದ್ರಕ್ಕೆ ಎಸೆದ ಕಬ್ಬಿಣದ ಪುಡಿ ಅಲೆಯ ಹೊಡೆತಕ್ಕೆ ಸಮುದ್ರದ ತೀರಕ್ಕೆ ಬಂದು ಬೀಳುತ್ತೆ. ಅದರ ಮೇಲೆ ಹುಲ್ಲಿನ ಮೆದೆ ಬೆಳೆಯುತ್ತದೆ. ತ್ರಿಕೋನಾಕೃತಿಯ ತುಂಡನ್ನ ಮೀನೊಂದು ನುಂಗುತ್ತದೆ. ಆ ಮೀನು ಬೇಟೆಗಾರನ ಬಲೆಗೆ ಬೀಳುತ್ತದೆ. ಆ ತುಂಡನ್ನ ಕಂಡು ಖುಷಿಪಟ್ಟ ಬೇಟೆಗಾರ ಅದನ್ನು ತನ್ನ ಬಾಣದ ತುದಿಗೆ ಬಳಸಿಕೊಳ್ಳುತ್ತಾನೆ. ಇತ್ತ ಯಾದವರೆಲ್ಲರೂ ಒಂದು ಸ್ಥಳದಲ್ಲಿ ಸೇರುತ್ತಾರೆ. ಕುಡಿದು ಕುಣಿದು ಕುಪ್ಪಳಿಸ್ತಾರೆ. ಕುಡಿದ ಅಮಲಿನಲ್ಲಿ ವಿವೇಕವನ್ನ ಕಳೆದುಕೊಳ್ತಾರೆ. ಪರಸ್ಪರ ನಿಂದಿಸಿಕೊಳ್ಳುತ್ತಾ ಹೊಡೆದಾಡಲು ಪ್ರಾರಂಭಿಸ್ತಾರೆ. ದ್ವಾರಕಾ ನಗರಿಯ ಅವಸಾನಕ್ಕೆ ಸಾತ್ಯಕಿ ಮತ್ತು ಕೃತವರ್ಮ ಕಾರಣರಾಗ್ತಾರೆ. ಸಾತ್ಯಕಿ ಕೃತವರ್ಮನ ಶಿರಸ್ಸನ್ನ ಛೇದಿಸ್ತಾನೆ. ಕೃತವರ್ಮನ ಸ್ನೇಹಿತರು ಸಾತ್ಯಕಿಯ ತಲೆಯನ್ನ ಛೇದಿಸ್ತಾರೆ. ಯಾದವರು ಸಮುದ್ರದ ತೀರದಲ್ಲಿ ಬೆಳೆದ ಹುಲ್ಲಿನ ಮೆದೆಯನ್ನ ಕೈಯಲ್ಲಿ ಹಿಡಿದು ಪರಸ್ಪರ ಬಡಿದಾಡಿಕೊಂಡು ಸಾಯ್ತಾರೆ. ಆ ಹುಲ್ಲಿನ ಮೆದೆಯಲ್ಲಿ ಒನಕೆಯ ಚೂರುಗಳು ಸೇರಿಕೊಂಡಿರುತ್ತವೆ. ಹೀಗೆ ಋಷಿಗಳ ಶಾಪ ಪೂರ್ಣವಾಗುತ್ತದೆ. ಕೃಷ್ಣನ ಹೊರತಾಗಿ ಉಳಿದ ಎಲ್ಲ ಯಾದವರು ಕೊನೆಯುಸಿರೆಳೆಯುತ್ತಾರೆ. ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.